ರಕ್ತ ಕಾರ್ತಿದ್ದೀರಾ, ಸೊ ತುಂಬಾ ಖುಷಿ ಆಗ್ತಿದೆ.
ನಿಮ್ದು ಅಷ್ಟೇ. ಹಾ.
ಇವತ್ತಿನ ವಿಶೇಷ ಏನಂದ್ರೆ, ಅಣ್ಣವ್ರ ಹೆಸರಿರೋ ಹೋಟೆಲಲ್ಲಿ ಅಣ್ಣವ್ರ ಮೊಮ್ಮಗನ ಜೊತೆ ನಾನು ಊಟ ಮಾಡಕ್ ಬಂದಿರೋದು ತುಂಬಾ ಖುಷಿ ವಿಷಯ.
ಹಾ.
ಅದರಲ್ಲೂ ಕೇರಳ ಸ್ಟೈಲು, ಸೊ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಶುರು ಮಾಡ ನಾನ್ ವೆಜ್.
ಅದೇ ನಾನ್ ವೆಜ್ ಇಬ್ರಿಗೂ ಸಖತ್ ಇಷ್ಟ.
ಸೊ ಇವತ್ತು ನಮ್ದು ಮಾತು ಕಮ್ಮಿ ಇರುತ್ತೆ, ಊಟ ಜಾಸ್ತಿ ಇರುತ್ತೆ.
ಊಟ ಜಾಸ್ತಿ.
ನೀವು ರಾಂಗ್ ಡಿಶ್ ಅಂತ ತಗೊಂಡಿದ್ದೀರಾ.
ಹಿಂಗ್ ಮಾಡಿ ಆಚೆ.
Thank
ನಾನ್ ಮೊದ್ಲು ಯಾವಾಗ್ಲೂ ಇಷ್ಟ ಫಸ್ಟ್ ನಾನೇ ಹಾಕಂತ ಇದ್ದೆ, ಆಮೇಲೆ ಪಕ್ಕದಲ್ಲಿ ಹಾಕ್ತಿದ್ದೆ. ಆಮೇಲೆ ಒಂದಿನ ನಮ್ಮ ಅಮ್ಮ ಹೇಳಿದ್ರು, ಇಲ್ಲ ಫಸ್ಟ್ ಬೇರೆಯವ್ರಿಗೆ ಹಾಕ್ಬಿಟ್ಟು ಆಮೇಲೆ ನೀವು ಹಾಕೋದು.
you. ಬೇರೆ ಈ ರೀತಿವೆಲ್ಲ ಅಂದ್ರೆ ನಿಮ್ ಫ್ಯಾಮಿಲಿಯಿಂದ ಇದು ಅನ್ಸ ಎಲ್ಲ ಡೌನ್ ಟು ಅರ್ತ್. ಈ ರೀತಿ ವಿಷಯಗಳೆಲ್ಲ ತುಂಬಾ ಚೆನ್ನಾಗಿ ಕೇಳಿಸಿದ್ರು. ಅಂದ್ರೆ ಪ್ರತಿಯೊಂದ್ ಸಲನೂ ಯಾರನ್ನ ಏನಾದ್ರು ಹೇಳ್ದಾಗ ಹೌದಲ್ಲ ಹೌದಲ್ಲ ಅಂತ. ಇವತ್ತಿಗೂ ನಾವೆಲ್ಲ ತಟ್ಟೆಯಲ್ಲಿ ಅನ್ನ ಬಿಡಲ್ಲ ಅಂದ್ರೆ ಅದು ಅಣ್ಣವ್ರು ಹೇಳಿರೋ ಕಾರಣ.
ಹಾ, ನನ್ಗೂ ಅದೇ ಸರ್ ಅವಾಗ.
ಸೇಮ್. ಆಮೇಲೆ.